ಹುಲ್ಲಾಗು ಬೆಟ್ಟದಡಿ ಮನೆಗೆ ಮಲ್ಲಿಗೆಯಾಗು, ಕಲ್ಲಾಗು ಕಷ್ಟಗಳ ಮಳೆಯ
ಹೊಸ ಚಿಗುರು ಹಳೆ ಬೇರು ಕೂಡಿರಲು ಮರಸೊಬಗು.
ಸಮೃದ್ಧಿಯಾಗು.
ಹೊಸ ಯುಕ್ತಿ ಹಳೆ ತತ್ವ ನಗುವು ಸಹಜದ ಧರ್ಮ, ನಗಿಸುವುದು ಪರಧರ್ಮ.
ನಗುವು ಸಹಜದ ಧರ್ಮ, ನಗಿಸುವುದು ಪರಧರ್ಮ, ನಗುವ ಕೇಳುತ್ತ ನಗುವುದತಿಶಯದ ಧರ್ಮ.
ನಗುವ ಕೇಳುತ ನಗುವುದತಿಶಯದ ಧರ್ಮ. ನಗುವ ನಗಿಸುವ ನಗಿಸಿ ನಗುತ ಬಾಳುವ ವರವ ಮಿಗೆ ನೀನು ಬೇಡಿಕೊಳೊ ಮಂಕುತಿಮ್ಮ.
ನಗುವ
ನಮಸ್ಕಾರ ಸ್ನೇಹಿತರೆ, ಗೌರೀಶ್ ಅಕ್ಕಿ ಸ್ಟುಡಿಯೋದ ಮಂಕುತಿಮ್ಮನ ಕಗ್ಗ ಸರಣಿಗೆ ಎಲ್ರಿಗೂ ಸ್ವಾಗತ. ನಾನು prasanna kaverappa, ರಿಯಲ್ ಎಸ್ಟೇಟ್ ಉದ್ಯಮಿ ಹಾಗೂ DVGಯವರ ಮಂಕುತಿಮ್ಮನ ಕಗ್ಗದ ಅಭಿಮಾನಿ. ಸ್ನೇಹಿತರೆ, ನಮ್ಮ ಜೀವನದಲ್ಲಿ ನಮಗೆ ನಾವೇನಾದರೂ ಸಾಧನೆ ಮಾಡಬೇಕಾದ್ರೆ ಒಬ್ಬ ಗುರುವಿನ ಅವಶ್ಯಕತೆ ತುಂಬಾ ಇದೆ. ಆ ಗುರುವಿನ ಮಾರ್ಗದರ್ಶನ ಇಲ್ಲದೆ ಹೋದರೆ ನಾವು ದಿಕ್ಕು ತಪ್ತೀವಿ ಅನ್ನೋದೊಂದು ಮಾತಿದೆ. ಈಗ ಎಷ್ಟೋ ಸರಿ ನಮಗೆ ಗುರುಗಳು ಸಿಕ್ಕಿರ್ತಾರೆ, ಆದರೆ ಅವ್ರನ್ನ ಗುರುತಿಸುವಂಥ ಅಥವಾ ಅವರಲ್ಲಿರುವಂಥ ಗುರುವಿನ ಲಕ್ಷಣಗಳನ್ನ ತಿಳ್ಕೊಳ್ಳೋ ಅಂಥ ಬುದ್ಧಿನೇ ನಮಗಿರಲ್ಲ. ಒಂದೊಂದು ಸರಿ ನಮಗೆ ಸಿಕ್ಕಂಥ ಗುರುಗಳು ನಿಜವಾದ ಗುರುಗಳ ಅಥವಾ ಅಲ್ವಾ ಅನ್ನೋ ಒಂದೊಂದು ಅನುಮಾನ, ಒಂದು ಸಣ್ಣ ಅನುಮಾನ ಕೂಡ ಅವಾಗವಾಗ ನಮ್ಮನ್ನು ಕಾಡ್ತಾ ಇರುತ್ತೆ. ಹಾಗಾದರೆ ನಿಜವಾದ ಗುರುವಿನ ಲಕ್ಷಣಗಳೇನು ಅನ್ನೋ ಒಂದು ಪ್ರಶ್ನೆಗೆ DVGಯವರು ಒಂದು ಮಂಕುತಿಮ್ಮನ ಕಗ್ಗದಲ್ಲಿ ಉತ್ತರ ಕೊಟ್ಟಿದ್ದಾರೆ. ಕಗ್ಗ ಹೀಗಿದೆ: ಗರ್ವ ಪಡದುಪಕಾರಿ, ದರ್ಪ ಬಿಟ್ಟಧಿಕಾರಿ, ನಿರ್ವಿಕಾರದ ನಯನದಿನ್ನೋಳ್ಪ ಉದಾರಿ, ಸರ್ವಧರ್ಮಾಧಾರಿ, ನಿರ್ವಾಣ ಸಂಚಾರಿ, ಉರ್ವರೆಗೆ ಗುರು ಅವನೇ ಮಂಕುತಿಮ್ಮ ಅಂತ ಹೇಳ್ಬಿಡ್ತಾರೆ DVGಯವರು. ಇದರ ಅರ್ಥ ಇಷ್ಟೇ ನೋಡಿ, ಉಪಕಾರ ಮಾಡ್ತಾ ಇರ್ತಾರೆ ಸುಮಾರು ಜನ, ಆದರೆ ಆ ಉಪಕಾರದೊಂದಿಗೆ ಅವರಿಗೆ ಸ್ವಲ್ಪ ಗರ್ವನೂ ಬೆಳೆಸ್ಕೊಂಡು ಬಿಡ್ತಾರೆ, ನಾನು ಉಪಕಾರ ಮಾಡ್ತಾ ಇದ್ದೀನಿ ಅಂತ. ಅದನ್ನು DVG ಹೇಳ್ತಾರೆ, ಗರ್ವ ಪಡದ ಉಪಕಾರಿ ಅಂದರೆ ಉಪಕಾರ ಮಾಡಿದ್ರೂ ಯಾರಿಗೆ ಗರ್ವ ಬರಲ್ಲ ಅವನು. ಮತ್ತು ದರ್ಪ ಬಿಟ್ಟ ಅಧಿಕಾರಿ. ತುಂಬ ಜನ ಅಧಿಕಾರಿಗಳು, ರಾಜಕಾರಣಿಗಳನ್ನ ಒಂದು ದರ್ಪದಿಂದ ಅಧಿಕಾರ ಚಲಾಯಿಸೋದನ್ನು ನಾವು ನೋಡಿರ್ತೀವಿ. ಆದರೆ ಅಧಿಕಾರಿಗಳಾದವರು ದರ್ಪ ಬಿಟ್ಟಿರಬೇಕು ಅಂತ ಇಲ್ಲಿ DVG ಹೇಳ್ತಾರೆ. ದರ್ಪ ಬಿಟ್ಟ ಅಧಿಕಾರಿ, ನಿರ್ವಿಕಾರದ ನಯನದಿನ್ ನೋಳ್ಪ ಉದಾರಿ ಅಂತಾರೆ. ಮುಂದೆ ಉದಾರವಾಗಿ ದಾನ ಮಾಡ್ತಿರ್ತಾರೆ, ಆದರೆ ಮನಸ್ಸಿನಲ್ಲಿ ಯಾವ ವಿಕಾರವನ್ನೂ ಇಟ್ಕೊಳ್ಳದೆ ದಾನ ಮಾಡ್ತಾರಲ್ಲ, ಏನೋ ಆ ದಾನ ಮಾಡೋದ್ರಿಂದ ಏನಾದರೂ ಅಪೇಕ್ಷೆ ಇಟ್ಕೊಳ್ಳೋದು ವಿಕಾರ, ಅಪೇಕ್ಷೆ ಇಟ್ಕೊಳ್ಳದೆ ದಾನ ಮಾಡೋದು ನಿರ್ವಿಕಾರ. ನಿರ್ವಿಕಾರದ ನಯನದಿನ್ನೋಳ್ಪ ಉದಾರಿ, ಉದಾರವಾಗಿ ದಾನ ಮಾಡಿದ್ರು ವಿಕಾರದ ನಯನ ಅವರಲ್ಲಿರಲ್ಲ, ವಿಕಾರದ ಕಣ್ಣು ಅವರಲ್ಲಿರಲ್ಲ. ಸರ್ವಧರ್ಮಾಧಾರಿ, ಎಲ್ಲ ಧರ್ಮಗಳು ಒಂದೇ ಗಮ್ಯ ತಲುಪ್ತವೆ ಅನ್ನೋದನ್ನು ಕಂಡುಕೊಂಡಿರುವಂಥ.
ಸರ್ವಧರ್ಮಗಳು ಒಂದೇ ಅಂತ ತಿಳಿದಿರುವಂಥ ಒಬ್ಬ ಮಹನೀಯ. ಮತ್ತು ನಿರ್ವಾಣ ಸಂಚಾರಿ. ನಿರ್ವಾಣ ಅಂದರೆ ಮೋಕ್ಷ. ಮೋಕ್ಷದ ಬಗ್ಗೆನೇ ಯಾವಾಗಲೂ ಚಿಂತಿಸ್ತಾ ಅದರ ಕಡೆಗೆ ಲಕ್ಷ್ಯ ಕೊಟ್ಟು ದುಡಿತಾ ಇರ್ತಾನಲ್ಲ ಅವನು. ಈ ಎಲ್ಲ ಲಕ್ಷಣಗಳಿದ್ದರೆ, dvg ಅವರು ಹೇಳಿರೋ ಈ ಎಲ್ಲ ಲಕ್ಷಣಗಳಿದ್ದರೆ ಅವನೇ ಊರುವರೆಗೆ ಗುರು, ಅವನೇ ಮಂಕುತಿಮ್ಮ, ಊರಿಗೆಲ್ಲ ಅವನೇ ಗುರು ಆಗ್ತಾನೆ ಅನ್ನೋದನ್ನು dvg ಇಲ್ಲಿ ಸೊಗಸಾಗಿ ಹೇಳಿದ್ದಾರೆ. ಒಬ್ಬ ಗುರು ಆದವನಿಗೆ ಈ ಎಲ್ಲ ಲಕ್ಷಣಗಳು ಇರಬೇಕು ಅನ್ನೋದು dvg ಅವರ ಇಂಗಿತ. ನಿಮಗೇನಾದರೂ ಬೇರೆ ಅರ್ಥ ಈ ಕಗ್ಗದಿಂದ ಹೊಳೆದರೆ ನಮಗೂ ಕಮೆಂಟ್ ಸೆಕ್ಷನಲ್ಲಿ ಬರೆದು ತಿಳಿಸಿ. ನಮಸ್ಕಾರ.